ಸೊಲ್ಮೆಲು ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ಸಾಯಂಕಾಲ ನಮ್ಮ ಜಿಲ್ಲೆಯಲ್ಲಿ ನಡೆದಿರುವ ಒಂದು ಘಟನೆಯ ಕಾರಣಕ್ಕೆ ಈ ನೃತ್ಯ, ಹಾಡು ಇದನ್ನು ಕೇಳ್ಕೊಂಡು ಇಲ್ಲಿ ಕೂತ್ಕೊಂಡ್ರೆ ತಪ್ಪಾಗುತ್ತದೆ ಮತ್ತು ಆ ರೀತಿಯ ಮಾನಸಿಕತೆಯಲ್ಲೂ ಕೂಡ ನಾನೀಗ ಇಲ್ಲ. ಆ ಕಾರಣಕ್ಕೆ ನಾನು ಅದರ ಮೊದಲು ಮಾತನಾಡ್ತೇನೆ, ಆಮೇಲೆ ಆದಷ್ಟು ಬೇಗ ವಾಪಸ್ ಮಂಗಳೂರಿಗೆ ಹೋಗಬೇಕು, ಅಲ್ಲಿಯ ಪರಿಸ್ಥಿತಿಯನ್ನು ತಿಳ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ನಿಮ್ಮ ಸಂಭ್ರಮವನ್ನು ಸ್ವಲ್ಪ ಹಾಳು ಮಾಡಿದ್ದಕ್ಕಾಗಿ ಕ್ಷಮೆಯನ್ನು ಯಾಚಿಸ್ತಾ, ವೇದಿಕೆಯಲ್ಲಿರುವಂಥ ಈ ಪ್ರವಾಸಿ ಭಾರತೀಯ ಪರಿಷತ್ನ ಕುವೈಟ್ ಘಟಕದ ಅಧ್ಯಕ್ಷರು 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 ಆತ್ಮೀಯರಾದಂಥ ರಾಜ್ ಭಂಡಾರಿ ಅವರೇ, ನನ್ನ ಮಿತ್ರರಾದಂಥ ಸುನಿಲ್ ಕುಲಕರ್ಣಿ ಅವರೇ, ವಿಠಲ್ ನಾಯ್ಕರೇ, ವೇದಿಕೆಯಲ್ಲಿರುವ ಎಲ್ಲ ಪ್ರಮುಖರೇ, ವೇದಿಕೆ ಮುಂಭಾಗದಲ್ಲಿರುವ ಕುವೈಟ್ನ ನಮ್ಮೂರಿನ ಮಣ್ಣಿನ ಮಕ್ಕಳೇ, ನಾನು ತುಂಬ ಜನರಿಂದ ಪ್ರಾಯದಲ್ಲಿ ಚಿಕ್ಕವನು, ಆದರೂ ಮಣ್ಣಿನ ಮಕ್ಕಳೇ, ಅದರಲ್ಲೇನು ಭಿನ್ನವಾಗಿಲ್ಲ. ನಾನು ಕೇವಲ ನಿನ್ನೆ ಸಾಯಂಕಾಲದಿಂದ ಇವತ್ತಿನವರೆಗೆ ನನ್ನ ಮಾನಸಿಕ ಪರಿಸ್ಥಿತಿಯನ್ನು ಒಂದ್ಸಲ ಅರ್ಥ ಮಾಡ್ಕೊಳ್ತಾ ಇದ್ದೆ. ನಮ್ಮೂರಿನಲ್ಲಿ ನಡೆದಂಥ ಒಂದು ಘಟನೆ, ಸೈನ್ಯದಲ್ಲಿ ಒಂದು ಒಂಬತ್ತು ವರ್ಷ ಕೆಲಸ ಮಾಡಿ ಬಂದಂಥ ನನ್ನಂಥ ಒಬ್ಬ ವ್ಯಕ್ತಿಯನ್ನು ಕೂಡ ಎಷ್ಟೊಂದು ಡಿಸ್ಟರ್ಬ್ ಮಾಡ್ತದೆ, ವಿಚಲಿತ ಮಾಡ್ತದೆ ಅಂತ ಇದ್ದರೆ, ಇಲ್ಲಿ ಕೂತ್ಕೊಂಡಿರುವ ನಿಮ್ಮ ಪರಿಸ್ಥಿತಿಯನ್ನು, ಮಾನಸಿಕ ಸ್ಥಿತಿಯನ್ನು ನಾನು ಒಂದ್ಸಲ ಯೋಚನೆ ಮಾಡ್ತಾ ಇದ್ದೆ. ಎಲ್ರಿಗೂ ಏನೋ ಮಂಗಳೂರಿನಲ್ಲಿ ಊರಲ್ಲಿ ಆದ ಎಲ್ಲ ಘಟನೆಗಳಿಗೆ ಇಲ್ಲಿಂದ ವಾಪಸ್ ಹೋಗಿ ಅಲ್ಲಿ ಆ ಕೆಲಸವನ್ನು ನಿರ್ವಹಿಸಿ ವಾಪಸ್ ಬರಲಿಕ್ಕೆ ಆಗ್ತದೆ ಅಂತ ಏನಿಲ್ಲ. ಕುವೈಟ್ನಲ್ಲಿ ಕಳೆದ ಹಲವಾರು ವರ್ಷದಿಂದ ತಮ್ಮ ಬದುಕನ್ನು ಕಟ್ಟಿಕೊಳ್ತಾ, ಆ ಬದುಕಿನ ಜೊತೆಗೆ ಒಂದು ಸಮುದಾಯವನ್ನು ಸೃಷ್ಟಿಸ್ತಾ, ನಮ್ಮೂರಿನ ಮಣ್ಣಿನ ಕಂಪನ್ನು ಕುವೈಟ್ನಲ್ಲಿ ಕೂಡ ತುಂಬ ಸುಂದರವಾಗಿ ಅದನ್ನು ಪಸರಿಸ್ತಾ, ಇಲ್ಲಿ ದುಡಿದ ತಮ್ಮ ಹಣವನ್ನು ಅದರಲ್ಲಿ ಒಂದು ದೊಡ್ಡ ಅಂಶವನ್ನು ತಮ್ಮೂರಿಗೆ ಕೊಡ್ತಾ ತಮ್ಮ ಮನೆಯನ್ನು ಗಟ್ಟಿಗೊಳಿಸಿದ ನಂತರ ತಮ್ಮ ದೇವಸ್ಥಾನವನ್ನು, ತಮ್ಮ ಊರನ್ನು ಬೆಳಗಿಸ್ತಾ ಬಂದಿರುವಂಥ ನೀವು ಆ ಕಷ್ಟದ ಪರಿಸ್ಥಿತಿಯನ್ನು ಯಾವ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ನಾನು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತಿಳ್ಕೊಳ್ಳುವಂಥ ಒಂದು ಅವಕಾಶ ನನಗೆ ಆಯಿತು. ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲರಿಗೂ ಕೈ ಮುಗಿದು ತಲೆಬಾಗಿ ಆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಯಾಕೆಂದರೆ what you are doing here is phenomenal, it is not ordinary. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೋಸ್ಕರನೇ ಒಂದಷ್ಟು ವಿಷಯಗಳನ್ನು ಬರ್ಕೊಂಡು ಬಂದಿದ್ದೆ. ಆದರೆ ಬರ್ಕೊಂಡು ಬಂದಂಥ ಭಾಷಣವನ್ನು ಈಗ ಮಾಡೋದಿಲ್ಲ. ನನ್ನ ಮನಸ್ಸಿನಲ್ಲಿ ಏನು ಬರ್ತದೆ ಅದನ್ನು ಒಂದು ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತೇನೆ. ನಾನು ಸಂಸದನಾಗಿ ಆಯ್ಕೆಯಾದ ಕೂಡಲೇ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕರಾವಳಿ ಕರ್ನಾಟಕ, it's an ocean of possibilities, ಒಂದು ಸಾಧ್ಯತೆಗಳ ಸಾಗರ ಅಂತ ಅಂದ್ಕೊಂಡು ಹೊರಟಂಥ ವ್ಯಕ್ತಿ. ತುಂಬ ಜನರಿಗೆ ಆ ಸಾಧ್ಯತೆಗಳನ್ನು ಅಲ್ಲಿ ಸಾಕಾರಗೊಳಿಸುವ ಸಮಯ ಮತ್ತು ಸಂದರ್ಭ ಇಲ್ಲದ ಕಾರಣಕ್ಕೆ ನಮ್ಮೂರಿನ ತುಂಬ ಜನ ಬೇರೆ ಬೇರೆ ಭಾಗಕ್ಕೆ ಹೋದರು. ಬೆಂಗಳೂರಿಗೆ ಹೋದರು, ಮುಂಬೈಗೆ ಹೋದರು, ದೂರ ದೂರ ಹೋಗ್ತಾ ಕುವೈಟ್ನವರೆಗೂ ಬಂದರು. ಅಲ್ಲಿಂದ ಹೊರಟ ಸಂದರ್ಭದಲ್ಲಿ ಆ ಅವಕಾಶಗಳು ಅಲ್ಲಿ ಇರಲಿಲ್ಲ. ತಮ್ಮ ಆಸೆಗಳ ಆಕಾಂಕ್ಷೆಗಳನ್ನು, ತಮ್ಮ ಮಕ್ಕಳ ಆಕಾಂಕ್ಷೆಗಳನ್ನು ಅಲ್ಲಿ ಈಡೇರಿಸಲಿಕ್ಕೆ ಸಾಧ್ಯ ಇಲ್ವಾ ಅನ್ನೋ ಕಾರಣಕ್ಕೆ ತಮ್ಮ ಮನೆಯಿಂದ ತುಂಬ ದೂರ ಬಂದು ಇಲ್ಲಿ ತಮ್ಮ ಬದುಕನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ್ರಿ. ನಾನು ಸಂಸದನಾದ ಕೂಡಲೇ ಈ ರೀತಿಯ ಒಂದು ಡಯಾಸ್ಪೊರಾ ಏನಿದೆಯಾ, ಪ್ರವಾಸಿ ಭಾರತೀಯರು ಏನಿದೆಯಾ ಇದ್ದಾರೆ, ಈ ಪ್ರವಾಸಿ ಭಾರತೀಯರನ್ನು ದಕ್ಷಿಣ ಕನ್ನಡದ ಬೆಳವಣಿಗೆಯಲ್ಲಿ ತೊಡಗಿಸ್ಕೊಳ್ಬೇಕು, ಕರಾವಳಿಯ ಬೆಳವಣಿಗೆಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆಯನ್ನು ಪ್ರಾರಂಭ ಮಾಡಿದೆ. ಬ್ಯಾಕ್ ಟು ಊರು ಅಂದರೆ ನೀವೆಲ್ಲರೂ ನಾಳೆ ಬ್ಯಾಕ್ ಟು ಊರು ಬರಬೇಕನ್ನುವಂಥದ್ದು ನನ್ನ ಯೋಚನೆ ಅಲ್ಲ. ಬಂದರೆ ತುಂಬ ಖುಷಿ. ಬರಬೇಕಾದ ಪರಿಸ್ಥಿತಿಯನ್ನು ನಾವು ನೀವು ಎಲ್ಲರೂ ಸೇರಿ ಅಲ್ಲಿ ನಿರ್ಮಿಸಬೇಕು. ಅದೊಂದು ಕಡೆ ಆದರೆ the knowledge you have gained here, the experience you have obtained here, ನಿಮ್ಮ ಹಲವಾರು ವರ್ಷಗಳ ಬದುಕಿನ ಕಾರಣಕ್ಕೆ ಯಾವ ಎಕ್ಸ್ಪರ್ಟೀಸ್ ಸಿಕ್ಕಿದೆಯಾ ಅದನ್ನು ನಮ್ಮ ಊರಿನ ಬೆಳವಣಿಗೆಗೆ, ನಮ್ಮ ಊರಿನ ಜನರ ಬೆಳವಣಿಗೆಗೆ ತೊಡಗಿಸ್ಕೊಳ್ಬೇಕು, ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮನ್ನು ಸೃಷ್ಟಿಸಬೇಕು ಅನ್ನುವಂಥ ಯೋಚನೆಯನ್ನು ಇಟ್ಕೊಂಡು ಬ್ಯಾಕ್ ಟು ಊರಿನ ಕಲ್ಪನೆಯನ್ನು ನಾನು ಪ್ರಾರಂಭ ಮಾಡಿದೆ. ನಾನು ಈ ಸಂದರ್ಭದಲ್ಲಿ ನಿಮಗೆ ಅತ್ಯಂತ ಹರ್ಷದಿಂದ ಹೇಳಬೇಕಿದನ್ನು. ಕಳೆದ ಜೂನ್ನಲ್ಲಿ ಒಂದು ವರ್ಷ ಆಗ್ತದೆ ನಾನು ಸಂಸದನಾದ ಮೇಲೆ. ಕಳೆದ ಒಂದು ವರ್ಷದಲ್ಲಿ ಒಂದು ಎರಡು ಕಂಪನಿಗಳನ್ನು ನಾನು ಮಂಗಳೂರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದೇನೆ. ಒಂದು ಕಂಪನಿ ಒಂದು ಇಟಾಲಿಯನ್ ಬೇಸ್ನ ಕಂಪನಿ, ಅದರೊಬ್ಬರು ಡೈರೆಕ್ಟರ್ ಮಂಗಳೂರಿನವರು. ಎರಡನೇ ಕಂಪನಿ ಒಂದು ದುಬೈ ಬೇಸ್ಡ್ ಕಂಪನಿ, ಬಟ್ ಜರ್ಮನಿಯಲ್ಲಿ ಬೇಸ್ ಇದೆ. ಎರಡೂ ಕಂಪನಿಗಳು ಬಂದು ಮಂಗಳೂರು ಎಸ್ ಇ ಝೆಡ್ ಅಲ್ಲಿ ಇನ್ವೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಒಂದು ಭಾಗ. ಉದ್ಯಮವನ್ನು ಸೃಷ್ಟಿ ಮಾಡಿದವರು, ದೊಡ್ಡ ದೊಡ್ಡ ಉದ್ಯಮ ಸಂಸ್ಥೆಗಳಲ್ಲಿರುವವರು, ಆ ಸಂಸ್ಥೆಯ ಒಂದು ಘಟಕವನ್ನು ಅಥವಾ ತಮ್ಮ ಇನ್ವೆಸ್ಟ್ಮೆಂಟನ್ನು ಮಂಗಳೂರು, ದಕ್ಷಿಣ ಕನ್ನಡ ಕರಾವಳಿಯಲ್ಲಿ ಮಾಡುವಂಥ ಒಂದು ಪ್ರಯತ್ನ. ಎರಡನೇದು, ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನು ಹಂಚುವ ಪ್ರಯತ್ನ. ನಿಮ್ಮ ಗ್ರಾಮಗಳಲ್ಲಿರುವ ಸಮಸ್ಯೆ, ನಿಮ್ಮ ಗ್ರಾಮಗಳಲ್ಲಿ ಯಾರು ಅಶಕ್ತರಿದ್ದಾರ, ಯಾರಿಗೆ ಅವಕಾಶಗಳ ಅವಶ್ಯಕತೆ ಇದೆಯಾ, ಅಂಥವರನ್ನು ಹುಡುಕಿ ಹುಡುಕಿ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವಂಥ ಒಂದು ಪ್ರಯತ್ನ ಕೂಡ ಈ ಬ್ಯಾಕ್ ಟು ಊರಿನ ಕಲ್ಪನೆ ಅಡಿಯಲ್ಲಿ ಆಗಬೇಕಾಗಿದೆ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮನ್ನು ಸೃಷ್ಟಿಸ್ತೇನೆ. ತಮ್ಮೆಲ್ಲರನ್ನ ಆ ಪ್ಲ್ಯಾಟ್ಫಾರ್ಮ್ನಲ್ಲಿ ಜೋಡಿಸಿಕೊಳ್ಳುವಂಥ ಪ್ರಯತ್ನ, ತಮ್ಮೆಲ್ಲರ ಜೊತೆಗೆ ನಿರಂತರ ಸಂವಹನ ಮಾಡುವ, ನಿರಂತರ ಸಂವಾದ ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ ಚುನಾವಣೆ ಕಳೆದ ಮೇಲೆ ಮೊದಲನೇ ಬಾರಿಗೆ ನಾನು ಕುವೈಟಿಗೆ ಬರ್ತಾ ಇದ್ದೇನೆ. ಕುವೈಟಿಗೆ ನಾನು ಚುನಾವಣೆ ಪೂರ್ವದಲ್ಲೂ ಬಂದಿರಲಿಲ್ಲ, ಬಟ್ ನಾನು ಸ್ಟೂಡೆಂಟಾಗಿ ಸ್ವಲ್ಪ ಆರ್ಮಿಗೆ ಸೇರುವ ಮೊದಲು ಪ್ರಾಯಶಃ ಒಂದ್ಸಲ ಬಂದಿದ್ದೆ. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಒಂದ್ಸಲ ಬಂದಿದ್ದೆ ಕುವೈಟಿಗೆ. ಬಟ್ ಈ ರೀತಿ ನಮ್ಮ ಬಂಧುಗಳ ಜೊತೆ ಮಾತನಾಡುವಂಥ ಅವಕಾಶ ಸಿಕ್ಕಿರಲಿಲ್ಲ. ನಮ್ಮೊಂದು ಎರಡು ಮೂರು ಸ್ನೇಹಿತರ ಮಧ್ಯೆ ಬಂದು ವಾಪಸ್ ಹೋಗಿದ್ದೆ. ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ಹೇಳಬೇಕು. ಯಾಕೆಂದರೆ ಕರಾವಳಿಯಲ್ಲಿ ಒಂದು ಹುಲ್ಲುಕಡ್ಡಿ ಕೂಡ ಅಲಗಾಡಬೇಕು. ಅಲಗೋದು ಯಾವಾಗ ಅಂದರೆ ಮುಂಬೈ ಮತ್ತು ಜಿ ಸಿ ಸಿ ಅಥವಾ ಮಧ್ಯಪ್ರಾಚ್ಯದ ರಾಷ್ಟ್ರಗಳ ವ್ಯಕ್ತಿಗಳು ಮಾತನಾಡಿದರೆ ಮಾತ್ರ. ಅಥವಾ ಹಾಗಾಗಿ ಅಲ್ಲಿ ದೇವಸ್ಥಾನಗಳು ಬೆಳಗಬೇಕಾದ್ರೆ ನೀವು ಬೇಕು, ನಮ್ಮಂಥವರು ಚುನಾವಣೆ ಗೆಲ್ಲಬೇಕಾದ್ರೂ ನೀವೇ ಬೇಕು, ಅಲ್ಲಿರುವ ಊರಿನ ಜಾತ್ರೆ ಗೌಜಿ ಆಗಬೇಕಾದ್ರೂ ದುಬೈದಕುಲು ಬರಡು ಬೊಂಬೈದಕುಲು ಬತ್ತನ್ನ ಮಾತ್ರ ಅಲ್ಪದ ಊರು ಗೌಜಿ ಆಪುನಿ. ಹಾಗಾಗಿ ನನ್ನ ಚುನಾವಣೆಯಲ್ಲೂ ಕೂಡ ಒಂದು ದೊಡ್ಡ ಪಾತ್ರದ ಗೆಲುವನ್ನು ತಂದುಕೊಡುವಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವಲ್ಲಿ ಕೂಡ ತಾವು ಮತವನ್ನು ಹಾಕಿದವರು, ಮತವನ್ನು ಹಾಕದವರು ಕೂಡ ದೊಡ್ಡ ಪಾತ್ರವನ್ನು ವಹಿಸಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಅತ್ಯಂತ ಮುಕ್ತವಾಗಿ ಹೇಳಿ ತಮಗೆಲ್ಲರಿಗೂ ಆ ಕಾರಣಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಒಂದು ಉತ್ತಮ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಇವತ್ತು ನಾವು ಇದ್ದೇವೆ. ನಿನ್ನೆ ನಾನು ಒಂದು ರೈಸಿಂಗ್ ಇಂಡಿಯಾ ಅನ್ನುವಂಥ ಒಂದು ಇಂಟ್ರಾಕ್ಟಿವ್ ಸೆಷನ್ನಲ್ಲಿ ಭಾಗವಹಿಸಿದ್ದೆ. ಭಾರತ ಇವತ್ತು ಬೆಳಗ್ತಾ ಇದೆ. It's rising in the truest sense. ಅದರಲ್ಲಿ ಯಾವುದೇ ಸಂಶಯ ಯಾರಿಗೂ ಬೇಡ.
ಕಳೆದ ಹತ್ತು ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗಿನ ಅವರ ಆಡಳಿತ ಅವಧಿಯಲ್ಲಿ ಮಾಡಿದಿರುವಂಥ ದೊಡ್ಡ ಸಾಧನೆ ಯಾವುದಾದ್ರೂ ಒಂದು ಇದ್ರೆ, ನಾನು ನಿನ್ನೆ ಕೂಡ ಈ ವಿಷಯವನ್ನು ಅಲ್ಲಿ ಉಲ್ಲೇಖ ಮಾಡಿದೆ. The single most biggest achievement ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ್ದು ಏನಂದ್ರೆ, ಪ್ರತಿಯೊಬ್ಬ ಭಾರತೀಯನಲ್ಲಿ ಆ ಭಾರತೀಯತೆಯ ಒಂದು ಜಾಗೃತ ಭಾವನೆಯನ್ನ ಮೂಡಿಸಿತ್ತು. It was very difficult two thousand ಹದ್ ಹದಿನಾಲ್ಕರ ನನ್ ಮೊದಲು ಭಾರತ, ಭಾರತೀಯತೆ, ಭಾರತದ ಮಣ್ಣಿನ ಅಸ್ಮಿತೆ, ಭಾರತೀಯ ಅಂತ ಹೇಳ್ಕೊಳ್ಳೋದು ಕೂಡ we didn't take pride in it. ತುಳುಟು ಮಾತೆರೆಗ್ಲ ಸುಲ್ಮೇಲ್ ಪನ್ರೆಲ್ಲ ನಮ್ಮ ಪೋಡ್ತಂತೆ, ಇಂಗ್ಲೀಷ್ ಪಾತ್ರನೇ ಒಂಜಿ ಗೌರವ ಅಂತ ಪನ್ಪಂಚಿನ ಪಾತ್ರ ಇತ್ತು ಇತ್ತನೇ ಜನ. ಕನ್ನಡ ಡಿಮ್ ಡಿಮ ಕಾರ್ಯಕ್ರಮನ ಉಲೈ ಮಂತೊಂದಿತ್ತ, ಬಟ್ ಪಿದೈಬೋದು ಕನ್ನಡ ಪಾತ್ರ ಬಂಡ ಏರ ಬಲ್ದದಾಯಿ ಒಂಚೂರು ತಿರ್ತು ತೂಪೇನ ನಮನ್, ಅತನ ಒಂಚೂರು ದುಡ್ಡಿತ್ತನೆ ನಮನ್ ತಿರ್ತು ತೂಪೇನ ಅಂತ ಪನ್ಪಂಚಿನ ಒಂಜಿ ಪಾತ್ರ ಇತ್ತಂಡು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಳೆದ ಹತ್ತು ವರ್ಷದಲ್ಲಿ ಮಾಡಿರುವಂಥ ದೊಡ್ಡ ಸಾಧನೆ ಯಾವುದಾದಿದ್ರೆ, ಸೈಲೆಂಟ್ ರೆವಲ್ಯೂಷನ್ ಯಾವುದಾದ್ರೂ ಮಾಡಿದರೆ ಅದು ಭಾರತೀಯ ಅನ್ನುವಂಥ ಅನ್ನುವ ಬಗ್ಗೆ ಒಂದು ಹೆಮ್ಮೆ. ಇವತ್ತು ಪಿಲಿನಲಿಕೆ ಒಬ್ಬ ಹುಡುಗ ಅಲ್ಲಿ ಕೂತ್ಕೊಂಡು ಅವನಿಗೆ ಸನ್ಮಾನ ಮಾಡುವಾಗಲೂ ಕೂಡ ಅವ ಮೈಕ್ ತೆಗೆದು ಅತ್ಯಂತ ಗರ್ವದಿಂದ ಮಾತನಾಡಿದ ಪದ ಏನಂದ್ರೆ, ತನ್ನೂರಿನ ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯ ಭಾವ, ತನ್ನ ಮಣ್ಣಿನ ಕಲೆಯ ಬಗ್ಗೆ ಅತ್ಯಂತ ಗೌರವದಿಂದ ಮಾತನಾಡುವಂಥ ಒಂದು ಸಂಭ್ರಮ. ಪಿಲಿ ನಡಿಕೆ ಪಾಡ್ನಗಲ ಇನ್ನಿದಾಲ ತಿರ್ತು ಮಿತ್ತು ಮಿತ್ತು ತೂದೆ ಪಿಲಿನಲಿಕೆ ಪಾಡ್ನಂಚಿನ ಒಂಜಿ ವಾತಾವರಣದ ಸನ್ಮಾನ್ಯ ಪ್ರಧಾನಮಂತ್ರಿ ನಿರ್ಮಾಣ ಮಾಡಿದ್ದಾರೆ. ಬಂಧುಗಳೇ, ನಾನು ಈ ಸ-, ಈ ವಿಷಯನ ಈ ವಿಷಯವನ್ನ ಯಾಕೆ ಇಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ, ಇಂಗ್ಲಿಷ್ನಲ್ಲಿ ಒಂದು ಪದ ಇದೆ ಸಬ್ಲಿಮಿನಲ್ ಲರ್ನಿಂಗ್ ಅಂತ. ನಮಗೆ ಗೊತ್ತಿಲ್ಲದೆ ಕೆಲವು ವಿಷಯಗಳನ್ನ ಮಾಡ್ತಾ ಹೋಗುವಂಥದ್ದು. ಆ ಸಬ್ಲಿಮಿನಲ್ ಆದಂಥ ಒಂದು ಫೀಲಿಂಗ್ ಈ ಭಾರತೀಯತೆಯ ಜಾಗೃತ ಭಾವದಲ್ಲಿ ನಮಗೆ ಮುಂದಿನ ದಿವಸಗಳಲ್ಲಿ ಸಿಗ್ಲಿಕ್ಕೆ ಇದೆ ಅನ್ನುವಂಥದ್ದನ್ನು ಅತ್ಯಂತ ವಿಶ್ವಾಸದಿಂದ ಒಬ್ಬ ಸೈನಿಕನಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮಕ್ಕಳು ಮುಂದಿನ ದಿವಸದಲ್ಲಿ ಈ ಭಾರತದ ಪತಾಕೆಯನ್ನ ಜಗದ ಸುತ್ತಮುತ್ತ ಎಲ್ಲ ಕೊಂಡೋಗ್ಲಿಕ್ಕಿದ್ದಾರೆ. ಭಾರತ ಇವತ್ತು ವಿಶ್ವದ ಐದನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿದೆ. ಭಾರತ ಫ್ರೆಜೈಲ್ ಫೈ ಅನ್ನುವಂಥ ಇಕಾನಮಿಯಿಂದ ಇವತ್ತು ಐದನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿದೆ. ಭಾರತೀಯರಿಗೆ ಭಾರತದಲ್ಲಿ ಮಾತ್ರವಲ್ಲದೆ ಇಡೀ ವಿಶ್ವದಲ್ಲಿ ಇವತ್ತು ಗೌರವ ಸಿಗ್ತಾ ಇದೆ. ಭಾರತದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನೂರ ಹತ್ತು ಯೂನಿಕಾರ್ನ್ಗಳು ಸ್ಥಾಪನೆಯಾಗಿ ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದೆ.
ಭಾರತದ ಇವತ್ತು ಎಕ್ಸ್ಪೋರ್ಟ್ ಕೆಪಾಸಿಟಿ ಇನ್ಕ್ರೀಸ್ ಆಗಿದೆ, ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗಿದೆ. ಭಾರತದಲ್ಲಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಯಾವತ್ತೂ ನೋಡದ ರೀತಿಯಲ್ಲಿ, ವಿದೇಶಿಯರು ಹುಬ್ಬೇರಿಸುವ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ತಾ ಇದೆ. ಭಾರತದಲ್ಲೂ ಇವತ್ತು ರೈಲು ಅತ್ಯಂತ ಸ್ವಚ್ಛವಾಗಿದೆ. ಭಾರತದಲ್ಲಿಯೂ ಇವತ್ತು ವಂದೇ ಭಾರತ್ನಂಥ ರೈಲು ಓಡ್ತಾ ಇದೆ, ಬುಲೆಟ್ ಟ್ರೈನ್ಗಳು ಬರ್ತಾ ಇದೆ. ಸೊ ಆ ರೀತಿಯಾದಂಥ ಒಂದು ಭಾರತ ಸನ್ಮಾನ್ಯ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ನಲವತ್ತೇಳರಲ್ಲಿ ಒಂದು ವಿಕಸಿತ ಭಾರತದ ಕಡೆಗೆ ನಾವೆಲ್ಲ ಹೆಜ್ಜೆಯನ್ನು ಹಾಕ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ಹೇಳುವಂಥ ಜವಾಬ್ದಾರಿ ನಮ್ದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಅಮೃತ ಕಾಲದ ಭಾರತದಲ್ಲಿ ನಾವಿದ್ದೇವೆ. ನನ್ನ ವಿನಂತಿ ಇಲ್ಲಿರುವಂಥ ಎಲ್ಲ ಹೆತ್ತಂದಿರ ಹೆತ್ತವರಲ್ಲಿ, ತಾಯಂದಿರಲ್ಲಿ ವಿಶೇಷವಾಗಿ ತಮ್ಮ ಮಕ್ಕಳನ್ನು ಹೆದರಿಸ್ಲಿಕ್ಕಂತೂ ಹೋಗಬೇಡಿ ದಯವಿಟ್ಟು. Let them take the risk, let them be bold, let them be fearless. ತುಂಬ ಸಲ ಏನಾಗ್ತದೆ ಅಂದರೆ ತಂದೆ ತಾಯಿಯವರೇ ಹೆದರಿಸ್ಬಿಡೋದು ಮಕ್ಕಳನ್ನು, ಅವಮನ್ ಪೊಚ್ಚಿ, ಇಂದುಮನ್ ಪೊಚ್ಚಿ, ಅಡೆ ಪೊಚ್ಚಿ, ಇಡೆ ಬರೊಚ್ಚಿ ಅಂತ. ನನ್ನ ವಿನಂತಿ ತಮ್ಮಲ್ಲಿ, ನೀವು ಒಂದ್ಸಲ ಇಂಟ್ರಾಸ್ಪೆಕ್ಟ್ ಮಾಡಿ ನೋಡಿ, ಯಾರು ತಂದೆ ತಾಯಿಯ ಮಾತನ್ನು ಕೇಳಲಿಲ್ಲ ಅಥವಾ ಆ ಸಂದರ್ಭದಲ್ಲಿ ತಂದೆ ತಾಯಿ ಹೇಳುವಂಥ ಸಂದರ್ಭ ಇರಲಿಲ್ಲ, ತಂದೆ ತಾಯಿಯನ್ನು ದೂರೋದಲ್ಲ, ಇರಲಿಲ್ಲ, ಅವರೆಲ್ಲ they've excelled in different walks of life. ತುಂಬ ಜನ ಬೊಂಬಾಯಿಗೆ ಓಡಿಕೊಂಡು ಬಂದದ್ದು, ಹಾಗಾಗಿ ಬೊಂಬಾಯಲ್ಲಿ ದನಿಯಾದದ್ದು. ತುಂಬ ಜನ ತಂದೆ ತಾಯಿ ಡಾಕ್ಟರ್ ಅಲ್ಲ ಅಂತ ಪನ್ನಾಗ ಏನು ಡಾಕ್ಟರ್ ಆಪುಜಿ ಇಂಜಿನಿಯರ್ ಆಪೆ ಅಂತ ಬಂದು ಪಿದಾಡ್ನಾಯೇ ಇಂಜಿನಿಯರ್ ಆಯ್ನ. ಅದರ ಅರ್ಥ ಎಲ್ಲರೂ ಅಂತಲ್ಲ. ನನ್ನ ವಿನಂತಿ, ನಾನು ಹೇಳುವ ಮಾತಿನ ತಾತ್ಪರ್ಯ, ನಿಮ್ಮ ಮಕ್ಕಳನ್ನ make them fearless, because India is going to conquer the world, India is going to establish itself in the world, India is going to be the leader of this world. ನಾವು ವಿಶ್ವದ ನಾಯಕತ್ವವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಪ್ರತಿಯೊಂದು ಕ್ಷೇತ್ರದಲ್ಲೂ ನಾಯಕತ್ವವನ್ನು ತೆಗೆದುಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ. India cannot be the leader of the world if it not have leaders within our society. ನಮ್ಮ ಸಮಾಜದ ಮಧ್ಯೆ ನಾಯಕತ್ವದ ಅವಶ್ಯಕತೆ ಇದೆ. ನಾನು ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಏಟ್ ಗೋರ್ಖಾ ರೈಫಲ್ಸ್ನಲ್ಲಿ ಕೆಲಸ ಮಾಡಿದ್ದೆ. ಏಟ್ ಗೋರ್ಖಾ ರೈಫಲ್ಸ್ನಲ್ಲಿ ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮಾನಿಕ್ ಶಾ ಇದ್ದರು. Sam Manekshaw always used to say, I do not know whether leaders are born or leaders are made. ಕೆಲವರೆಲ್ಲ ಹೇಳ್ತಾರೆ ಲೀಡರ್ಸ್ are Born ಅಂತ, but Sam Manekshaw used to say, I do not know whether leaders are born, but leaders can definitely be made. And how a leader can be made is, ಅವರೊಂದಷ್ಟು ಅಂಶಗಳನ್ನು ಹೇಳಿದ್ದಾರೆ. ನೀವು ಯೂಟ್ಯೂಬ್ನಲ್ಲಿ ಹಾಕಿದರೆ ಆ ವಿಡಿಯೋ ಸಿಗ್ತದೆ, ಅದನ್ನು ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ಅಂಶ ಅಂತೂ ಅತ್ಯಂತ ಸ್ಪಷ್ಟ, make your children fearless.
Fearless in taking risk, fearless in going to different spheres of life, ಹೊಸ ಅನ್ವೇಷಣೆಗಳನ್ನು ಸೃಷ್ಟಿ ಮಾಡೋದಲ್ಲಿ, ಜಗತ್ತಿನ ಸಮಸ್ಯೆಗಳಿಗೆ ಉತ್ತರವನ್ನು ಹುಡುಕುವಲ್ಲಿ, ರಿಯಲ್ ವರ್ಲ್ಡ್ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸೊಲ್ಯೂಷನ್ ಅನ್ನು ಕೊಡುವಲ್ಲಿ, ಭಾರತದ ಮುಖಾಂತರ, ಆ ಸನಾತನ ಸಂಸ್ಕೃತಿಯ ಮುಖಾಂತರ, ಆ ವಿರಾಸತ್ನ ಮುಖಾಂತರ, ಆ ಸಿವಿಲೈಸೇಷನಲ್ ಇಥೋಸ್ನ ಮುಖಾಂತರ ಜಗತ್ತಿಗೆ ದೃಷ್ಟಿ ಕೊಡುವಲ್ಲಿ, ಜಗತ್ತಿಗೆ ಬೆಳಕಾಗುವಲ್ಲಿ, ಜಗತ್ತಿಗೆ ಗುರುವಿನ ಸ್ಥಾನದಲ್ಲಿ ಭಾರತ ಹೋಗಿ ನಿಲ್ಲಬೇಕಾದ್ರೆ ನಮ್ಮ ಮಕ್ಕಳು ಫಿಯರ್ಲೆಸ್ ಆಗಿ ರಿಸ್ಕ್ ತಗೊಂಡು ಹೊಸ ಹೊಸ ಆವಿಷ್ಕಾರಗಳನ್ನ, ಹೊಸ ನಾಯಕತ್ವವನ್ನು ಕೊಡುವಂಥ ಒಂದು ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕಾಗಿದೆ. ಆ ದಿಸೆಯಲ್ಲಿ ತಮ್ಮೆಲ್ಲರ ಸಹಕಾರ ಅಗತ್ಯ ಇದೆ. ತಮ್ಮೆಲ್ಲರೂ ತಾವೆಲ್ಲರೂ ತಮ್ಮ ಮಕ್ಕಳನ್ನು ಆ ದಿಸೆಯಲ್ಲಿ ಬೆಳಗಿಸಬೇಕು, ಬೆಳೆಸಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಏನನ್ನು ಮಾತನಾಡದೆ, ನಾನು ಈ ಕಾರ್ಯಕ್ರಮ ಆದ ಕೂಡಲೇ ಮಂಗಳೂರಿಗೆ ವಾಪಸ್ ಹೋಗಬೇಕು. ಬಟ್ ಇಲ್ಲಿರುವ ಎಲ್ಲರಲ್ಲಿ ನನ್ನ ವಿನಂತಿ, ನಾನು ಹೇಳುವಂಥದ್ದು, ನಿಮ್ಮೂರಿನಲ್ಲಿರುವ ನಿಮ್ಮ ತಂದೆ ತಾಯಿಯ ಬಗ್ಗೆ, ನಿಮ್ಮ ಅಣ್ಣ ತಮ್ಮಂದಿರ ಬಗ್ಗೆ ಏರ್ಲ ಇಜ್ಜೇರ್ ಅನ್ನುವಂಥ ಒಂದು ಭಾವನೆ ಇನ್ನು ಮುಂದೆ ಬೇಡ. ನಾನು ನಿಮ್ಮ ಅಣ್ಣನ, ತಮ್ಮನ ಅಥವಾ ಮಗನ ಅಂತ ಗೊತ್ತಿಲ್ಲ, ನನ್ನ ನನ್ನ ಪೂರ್ವಜನ್ಮದ ಪುಣ್ಯವ ಗೊತ್ತಿಲ್ಲ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಒಬ್ಬ ವ್ಯಕ್ತಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗುವಂಥ ಸಂದರ್ಭದಲ್ಲಿ ನನಗೂ ಒಬ್ಬ ಸಂಸದನಾಗುವ ಅವಕಾಶ ಸಿಕ್ಕಿದೆ. ಅದು ಕೂಡ ಅ ವೆರಿ ಪ್ರೋಗ್ರೆಸಿವ್ ಡಿಸ್ಟ್ರಿಕ್ಟ್, ದಕ್ಷಿಣ ಕನ್ನಡದಂಥ ಒಂದು ಅತ್ಯಂತ ಪ್ರಗತಿಶೀಲ ಜಿಲ್ಲೆ, ಪ್ರಗತಿಶೀಲ ಜನರ ನ ಪ್ರತಿನಿಧಿಸುವಂಥ ಅವಕಾಶ ಸಿಕ್ಕಿದೆ. ನಾನು ಖಂಡಿತವಾಗಿ ಅತ್ಯಂತ ವಿಶ್ವಾಸದಿಂದ ಹೇಳ್ತೇನೆ, ಇಲ್ಲಿರುವ ಎಲ್ರಿಗೂ ನಿಮ್ಮೂರಿನಲ್ಲಿ ಯಾವುದೇ ಸಮಸ್ಯೆ ಇದ್ರೂ ನಮ್ಮ ಆಫೀಸ್ ಯಾವತ್ತೂ ಇದೆ, ನಾನು ಯಾವತ್ತೂ ಇದ್ದೇನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಆಫೀಸ್ನ ನಂಬರ್, ನನ್ನ ನನ್ನ ನಂಬರನ್ನು ರಾಜ್ ಭಂಡಾರಿ ಅವ್ರ ಹತ್ರ ಕೊಡ್ತೇನೆ. Any any time of the day, any day of the year, you can call me. Be rest assured, there will be a honest effort towards solving your problem. ಒಂದು ಪ್ರಾಮಾಣಿಕ ಪ್ರಯತ್ನ ಇರ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲಸ ಆಗ್ತದಾ ಇಲ್ವೋ ಗೊತ್ತಿಲ್ಲ, ಪ್ರಾಮಾಣಿಕ ಪ್ರಯತ್ನ ಅಂತೂ ಖಂಡಿತ ಇರ್ತದೆ. ನನ್ನ ತಾಯಿ ಯಾವತ್ತೂ ನನಗೆ ಹೇಳ್ತಾ ಇದ್ರು, ಧರ್ಮದ ಹಾದಿಯಲ್ಲಿ ಹೋಗಬೇಕು ಅಂತ. ಧರ್ಮದ ಹಾದಿಯಲ್ಲಿ ಹೋಗಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಫಲ ಭಗವಂತ ಕೊಡ್ತಾನಂತ. ನಾವು ಅಂಥ ಸತ್ಯ ನ್ಯಾಯ ಧರ್ಮದ ನೆಲದಿಂದ ಬಂದಿದ್ದೇವೆ. ಹಾಗಾಗಿ ಇರುವಂಥ ದಿವಸ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಎಲ್ಲೇ ಇದ್ರೂ ಜಗತ್ತಿನಲ್ಲಿ ಅವರಿಗೋಸ್ಕರ ನಾನು ಸದಾ ಇದ್ದೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಸಹಭಾಗಿತ್ವದಿಂದ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮರ್ಥ್ಯ ಏನಿದೆಯಾ ಆ ಸಾಮರ್ಥ್ಯಕ್ಕೆ ತಕ್ಕುದಾಗಿ ಕೆಲಸವನ್ನು ಮಾಡೋಣ. ಅದ ಅದನ್ನು ಮಾಡಿದರೆ ಖಂಡಿತವಾಗಿಯೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿಕಸಿತ ಭಾರತದ ಗುರಿ ಏನಿದೆಯಾ ಅದರಲ್ಲಿ ಒಂದು ದೊಡ್ಡ ಪಾತ್ರವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಮಾಡ್ಬೋದು ಅನ್ನುವಂಥ ವಿಶ್ವಾಸ ನನಗಿದೆ. ಆ ಕಾರಣಕ್ಕೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನ ಪ್ರೀತಿ ಇಟ್ಟು ಕರೆದಂಥ ಎಲ್ಲ ಕುವೈಟಿ ಪ್ರವಾಸಿ ಭಾರತೀಯರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳು. ವೇದಿಕೆಯಲ್ಲಿರುವಂಥ ಈ ಕಾರ್ಯಕ್ರಮದ ಆಯೋಜಕರಾದ ರಾಜ್ ಭಂಡಾರಿ ಮತ್ತು ಅವರ ಇಡೀ ತಂಡಕ್ಕೆ ವಿಶೇಷವಾಗಿ ಅಭಿನಂದನೆಗಳು. ಯಾಕೆಂದರೆ ಕನ್ನಡ ಡಿಂಡಿಮವನ್ನು ಮಂಗಳೂರು ಬೆಂಗಳೂರಿನಲ್ಲಿ ಬಾರಿಸೋದು ಈ ಸಲ ಸ್ವಲ್ಪ ಕೆಲವು ಸಲ ಕಷ್ಟ ಆಗ್ತದೆ ಆಯೋಜನೆ ಮಾಡುವ ದೃಷ್ಟಿಯಿಂದ, ಬೇರೆ ಏನು ಸಮಸ್ಯೆ ಅಲ್ಲ. ಆಯೋಜನೆ ಮಾಡೋದು ಪೂರೆಲ್ಲ ಸೇರ್ಸೋಡು ಅಂತ ದುಡ್ಡು ಆವಡು, ಖರ್ಚಾವಡು, ಬರೋಡು, ಟೈಮ್ ಬರ್ಪೆರೆ ಹೆಜ್ಜ, ಈ ರೀತಿಯ ಆಯೋಜನೆಯ ಕಷ್ಟದ ಮಧ್ಯೆ, ತಮ್ಮ ಕೆಲಸಗಳ ಕಷ್ಟದ ಮಧ್ಯೆ ರಾಜ್ ಭಂಡಾರಿ ಮತ್ತು ಅವರ ಇಡೀ ತಂಡ ಒಂದು ಶ್ಲಾಘನೆಗೆ ಪಾತ್ರವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಎಲ್ಲರೂ ಮೆಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ಸಮಾಜ ಮೆಚ್ಚುವಂಥ ಕಾಲ್ಸ್ ಕೆಲಸ, ರಾಷ್ಟ್ರ ನಿರ್ಮಾಣದ ಕೆಲಸ ಇದು ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು, ಶುಭಾಶಯಗಳು. ಜೈ ಹಿಂದ್.
ಧನ್ಯವಾದಗಳು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ. ಖಂಡಿತವಾಗಿ ಕೂಡ ನೀವು ನಮ್ಮ ದೇಶದ ಬಗ್ಗೆ, ನಮ್ಮ ತಮ್ಮ ಕೆಲಸದ ಬಗ್ಗೆ, ದಕ್ಷಿಣ ಕನ್ನಡದ ಬಗ್ಗೆ ಬಹಳ ಗೌರವದಿಂದ, ಆತ್ಮೀಯತೆಯಿಂದ ಮಾತನಾಡಿದ್ದೀರಾ. ನೀವು ಖಂಡಿತವಾಗಿ ನಮ್ಗೆ ಹೇಳಿದ್ರೆ ನೀವು ನಿಮ್ಮ ಅಣ್ಣನಾಗೆ ತಮ್ಮನಾಗೆ ಅಂತ, ನಾವು ಕೂಡ ನಿಮ್ಮ ಕುಟುಂಬದವರಾಗಿ ಒಂದು ಮನವಿ ಮಾಡ್ತಿದ್ದೇವೆ. ಒಂದು ಚಿಕ್ಕ ಗೌರವ ನಿಮ್ಗೆ ದಯವಿಟ್ಟು ಸ್ವೀಕರಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಓಕೆ, ಖಂಡಿತವಾಗಿ ಕೂಡ. ಸೊ ನಿಮ್ಮ ಯಾವ ರೀತಿ ಬೇಕೋ ಆ ರೀತಿ ನಾವು ಗೌರವ ಸಲ್ಲಿಸ್ತೇವೆ ನಾವು. ಯಾಕಂದ್ರೆ ನಿಮ್ಮ ಖುಷಿ ಮುಖ್ಯ. ಯಾಕಂದ್ರೆ ನೀವು ಖುಷಿಯಾಗಿರ್ಬೇಕು. ನೀವು ಖುಷಿಯಾಗಿದ್ರೆ ನಮ್ಮ ಜಿಲ್ಲೆ ಖುಷಿಯಾಗಿರುತ್ತೆ, ಅಭಿವೃದ್ಧಿ ಆಗುತ್ತೆ, ನಾವೆಲ್ಲರೂ ಖುಷಿಯಾಗಿರ್ತೇವೆ. ಸೊ ಖಂಡಿತ ಕೂಡ ನಿಮ್ಮ ಒಂದು ಮುಂದಿನ ಹಿಂದಿನ ಹಿಂದೆ ಹಾಗೂ ಮುಂದಿನ ನಿಮ್ಮ ಕೆಲಸದಲ್ಲಿ ನಾವೆಲ್ಲರೂ ಇದ್ದೇವೆ ಅಂತ ಹೇಳ್ತಾ ಒಂದು ಪ್ರೀತಿಯ ಸನ್ಮಾನ, ಪ್ರೀತಿಯ ಗೌರವ ಭಾರತೀಯ ಪ್ರವಾಸಿ ಪರಿಷತ್ ಕರ್ನಾಟಕ ವಿಂಗ್ ಕಡೆಯಿಂದ ನಿಮ್ಮ ಪ್ರೀತಿಯ ಗೌರವ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ನಮ್ಮ ನೆಚ್ಚಿನ ಸಂಸದರಿಗೆ, ಸೈನಿಕರಿಗೆ ಒಂದು ಗೌರವ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ Captain Brijesh Chowta.
ಜನಸೇವೆ. ಹಾಗಿದ್ದರೆ ಸೇವೆ ಎಂಬ ಸೆಳೆತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಲ್ಲಿ ಹುಟ್ಟಿಕೊಂಡಿದ್ದು ಹೇಗೆ? ತ್ಯಾಗ ಮತ್ತು ಸೇವೆ ಭಾರತದ ಅವಳಿ ಆದರ್ಶಗಳು. ಹೀಗಾಗಿ ಸೇವೆಯು ಭಾವುಕತೆಯಾಗದೆ ಜೀವನ ವಿಧಾನವಾಗಬೇಕು. ಸೇವೆ ಮಾಡುವವರು ಸೇವೆ ಪಡೆಯುವವರಿಗೆ ಋಣಿಯಾಗಿರಬೇಕು ಎಂಬ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯ ಪ್ರಭಾವ. ಇದರ ಜೊತೆ ಜೊತೆಗೆ ಜನ್ಮ ತಳೆದ ಪುಣ್ಯಭೂಮಿ, ಅಲ್ಲಿನ ಅಪೂರ್ವ ಸಂಸ್ಕೃತಿ ಸಂಪ್ರದಾಯ, ಜೀವನ ಸಂಸ್ಕಾರ, ಎನ್ಸಿಸಿಯಿಂದ ಹುಟ್ಟಿಕೊಂಡ ಒಲವು, ಹೀಗೆ ಹೇಳುತ್ತಾ ಹೋದರೆ ಸಿಗುವುದು ಹತ್ತು ಹಲವು. ಸಾವಿರದ ಒಂಬೈನೂರ ಎಂಬತ್ತ ಒಂದು ಆಗಸ್ಟ್ ಮೂವತ್ತೊಂದು ಕೃಷಿಕ ಸೇಸಣ್ಣ ಚೌಟ, ಪುಷ್ಪ ಚೌಟ ದಂಪತಿಗಳ ಸುಪುತ್ರರಾಗಿ ಜನಿಸಿದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಶಾಲಾ ಶಿಕ್ಷಣವನ್ನು ಮಂಗಳೂರಿನ ಮಿಲಾಗ್ರಿಸ್ ಶಾಲೆಯಲ್ಲಿ ಪಡೆದು ಎರಡು ಸಾವಿರದ ಎರಡರಲ್ಲಿ ಸೆಂಟ್ ಅಲೋಷಿಯಸ್ನಲ್ಲಿ ಕಾಲೇಜು ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ದೇಶದ ಅತ್ಯುನ್ನತ ಸಂಸ್ಥೆಯಾದ ಐಐಎಂನಿಂದ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ್ರು. ಶಾಲಾ ಶಿಕ್ಷಣ ಪಡೆಯುವಾಗಲೇ ಎನ್ಸಿಸಿ ಸೆಳೆತ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುವ ಕನಸನ್ನ ಮೊಳಕೆಯೊಡೆಯುವಂತೆ ಮಾಡಿತ್ತು. ಎರಡು ಸಾವಿರದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಉತ್ತಮ ಕೆಡೆಟ್ ಪ್ರಶಸ್ತಿ ಹಾಗೂ ನವದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸಲು ದೊರೆತ ಅವಕಾಶಗಳು ಸೇನೆ ಸೇರುವ ಕನಸಿಗೆ ನೀರೆರೆದಿತ್ತು. ಗುರಿಯತ್ತ ಲಕ್ಷ್ಯ ಕೊಟ್ಟು ಮುನ್ನಡೆದ ಇವರು ಸಿಡಿಎಸ್ ಪರೀಕ್ಷೆ ಎದುರಿಸಿ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಭಾರತೀಯ ಭೂಸೇನೆಯನ್ನು ಸೇರಿದರು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹತ್ತರವರೆಗೆ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದರು. ತನ್ನ ಸೇವಾ ಅವಧಿಯಲ್ಲಿ ಕಮಾಂಡಿಂಗ್ ಆಫೀಸರ್ನ ಸಹಾಯಕರಾಗಿಯೂ ಸೇವೆ ಸಲ್ಲಿಸಿದ ಹೆಗ್ಗಳಿಕೆ ಇವರದ್ದು. ನಂತರ ಮಂಗಳೂರಿಗೆ ಹಿಂತಿರುಗಿ ಇವರು ಎರಡು ಸಾವಿರದ ಹದಿಮೂರರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸೇರುವ ಮೂಲಕ ರಾಜಕೀಯ ಪ್ರಯಾಣವನ್ನು ಪ್ರಾರಂಭಿಸಿದರು. ಈ ನಡುವೆ ಕರಾವಳಿಯ ಅಸ್ಮಿತೆ, ಸಂಸ್ಕೃತಿಯ ಸೊಗಡು, ಕಂಬಳಕ್ಕೆ ನಿಷೇಧದ ಕೂಗು ಕೇಳಿದಾಗ ಪೇಟಾ ವಿರುದ್ಧ ಆಂದೋಲನದಲ್ಲಿ ಭಾಗವಹಿಸಿ ಒಂದು ಹಂತದ ಜಯ ಸಿಕ್ಕಾಗ ಯುವ ಸ್ನೇಹಿತರ ಬಳಗವನ್ನು ಕಟ್ಟಿ ಸತತ ಏಳು ವರ್ಷಗಳಿಂದ ಮಂಗಳೂರು ಕಂಬಳವನ್ನು ಮುನ್ನಡೆಸಿಕೊಂಡು ಬರುತ್ತಿರುವ ಮೂಲಕ ಕ್ರೀಡಾ ಸೇವೆಯಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಸಮರ್ಥನ್ ಫೌಂಡೇಶನ್ ಮೂಲಕ ಮಂಗಳೂರಿನಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆ, ಲಿಟ್ ಫೆಸ್ಟ್ ಮೂಲಕ ಸಮಾನ ಮನಸ್ಕರೊಂದಿಗೆ ಸಾಹಿತ್ಯ ಚಟುವಟಿಕೆಗೆ ವೇದಿಕೆ ಒದಗಿಸುವಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಮುಂದಾಳತ್ವ ವಹಿಸಿರುವರು. ರಾಜಕೀಯ ಜೀವನ. ಎರಡು ಸಾವಿರದ ಹದಿಮೂರರಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆರಂಭಗೊಂಡ ಇವರ ರಾಜಕೀಯ ಜೀವನ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಕರ್ನಾಟಕದ ಬಿಜೆಪಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುವವರೆಗೆ ಮುಂದುವರೆದಿದೆ. ಈ ನಡುವೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜೂನ್ನಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಸದಸ್ಯರಾಗಿ ಆಯ್ಕೆಗೊಂಡು ಸಂಸದರ ಕರ್ತವ್ಯದ ಜೊತೆಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಸಮಾಜಮುಖಿ ಕಾರ್ಯದಲ್ಲಿ ಮುನ್ನಡೆಯುತ್ತಿದ್ದಾರೆ. ಸಂಸದೀಯ ಇಂಧನ ಸ್ಥಾಯಿ ಸಮಿತಿ ಸದಸ್ಯರಾಗಿ ಹಾಗೂ ರಕ್ಷಣಾ ಸಚಿವಾಲಯದ ಸಲಹಾ ಸಮಿತಿಗೆ ಸದಸ್ಯರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ.
ಅ- ದಯವಿಟ್ಟು ಎದ್ದು ನಿಂತ ಮತ್ತೊಮ್ಮೆ ಒಂದೇ ನಿಮಿಷ ಸೆಕೆಂಡ್ ಕ್ಯಾಪ್ಟನ್, ಒಂದು ರಿಕ್ವೆಸ್ಟ್, ತಾವು ಇಲ್ಲಿ ಬಂದು ನಿಲ್ಬೋದಾ? ನಿಮ್ಮ ಹತ್ರ ಕನ್ನಡ ತುಳು ಕೇಳೋದಿಲ್ಲ, ಅವು ಗೊತ್ತುಂಟು ಸರ್ ಅವತ್ತು. ಓಕೆ, ಸೊ ಬಹಳ ಅಪರೂಪದಲ್ಲಿ ಒಬ್ರು ಸೈನಿಕರು ನಮ್ಗೆ ಸಿಗೋದು. ಸಿಕ್ಕಾಗ ಆ, ನಾವು ಅವರನ್ನು ನಾವು ಗೌರವಿಸುವ ನಮ್ಮ ಕರ್ತವ್ಯ. ಒಂದು ರಿಕ್ವೆಸ್ಟ್, ನೀವೆಲ್ಲ ಎದ್ದು ನಿಂತೀರಾ, ಒಂದು ಸೆಲ್ಯೂಟ್ ನಮ್ಮ ಹೆಮ್ಮೆಯ ಸೈನಿಕರಿಗೆ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಒಂದು salute for our wonderful the soldier of our country, Captain Brijesh Chowta.